ಹಾಯ್ ಹಲೋ ವೀಕ್ಷಕರ, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಅದ್ಭುತವಾದ ಪ್ಲೇಸ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವುದಂತ ಹೇಳ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ.
ಆಲ್ರೆಡಿ ನಿಮಗೆ ತಮ್ಲನ್ನು ನೋಡಿ ಗೊತ್ತಾಗಿರುತ್ತೆ, ಭೂಲೋಕದ ಸ್ವರ್ಗ ಎಂದು ಕರೆಯಲ್ಪಡುವ ಕೊಡಚಾದ್ರಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ದಾರಿಯಲ್ಲಿ ಒಳ್ಳೆ ನೇಚರ್ ಸಹಿತ ಇದೆ. ಹಾಗೆ ಅಲ್ಲಿ ಏನೆಲ್ಲ ಪ್ಲೇಸಸ್ ಇದೆ ಅನ್ನೋದನ್ನು ಮುಂದೆ ತಿಳಿಯೋಣ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಹಾಗೆ ಮುಂದಿನ ಜೀಪ್ನಲ್ಲಿ ಸಹಿತ ಅವರು ಹೋಗ್ತಾ ಇದ್ದಾರೆ. ನಾವು ಆಲ್ಮೋಸ್ಟ್ ಅವರನ್ನು ಕೊಲ್ಲೂರಿಂದ ಫಾಲೋ ಮಾಡ್ಕೊತ ಬಂದಿದ್ದೇವೆ. ಹಾಗೆ ಸಿಕ್ಕಿದ್ದ ನಮ್ಗೆ ಅಲ್ಲಿಂದ ಸಿಗ್ತಾ ಇರ್ತಾರೆ. ನಾವು ಸ್ವಲ್ಪ ಮುಂದೆ ಬಂದು ಆಮೇಲೆ ವಾಪಸ್ ನಾವು ಅವ್ರಿಗಿಂತ ಮುಂದೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೇವೆ, ಆದರೆ ಆಗಲಿಲ್ಲ. ಈಗ ನಾವು ಸಂಪೆಕಟ್ಟೆಯಿಂದ ಮುಂದೆ ಬಂದಾಗ ಒಂದು ಫಾರೆಸ್ಟ್ ಅವ್ರದ್ದು ಒಂದು ಚೆಕ್ ಪೋಸ್ಟ್ ಸಿಗುತ್ತೆ. ಅಲ್ಲಿ ಅಲ್ಲಿಂದ ಮುಂದೆ ಬಂದಿದ್ದೇವೆ. ಈಗ ಅಲ್ಲಿ ಏನಂತ ಕೇಳಿದ್ರೆ ನಿಮಗೆ ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ಇದರಲ್ಲಿ ನೀವು ಹಂಡ್ರೆಡ್ ರುಪೀಸ್ ಅವರಿಗೆ ಪೇ ಮಾಡಬೇಕು. ಆಮೇಲೆ ನಿಮಗೆ ರಿಟರ್ನ್ ಆ ಬಾಟಲ್ ತಂದು ಕೊಟ್ಟಾಗ ಹಂಡ್ರೆಡ್ ರುಪೀಸನ್ನು ರೀಫಂಡ್ ಮಾಡ್ತಾರೆ ಪ್ರ ಪರ್ ಬಾಟಲ್ ಅನಿಸುತ್ತೆ. ನಮಗೇನು ಗೊತ್ತಿಲ್ಲ ಅಲ್ಲಿ, ಯಾಕಂತ ಕೇಳಿದರೆ ನಾವು ಯಾವುದೇ ಥರದ ಬಾಟಲು ಏನೂ ತಗೊಂಡು ಹೋಗಿಲ್ಲ. ಹಾಗಾಗಿ ಅಲ್ಲಿ ನಿಮ್ಗೆ ಒಳ್ಳೊಳ್ಳೆಯದು ನೇಚರ್ಸ್ ಎಲ್ಲ ಸಿಗುತ್ತೆ. ಮತ್ತು ಮಾರ್ಗದಲ್ಲಿ ಈಗ ಸ್ಟಾರ್ಟಿಂಗೇ ನಿಮ್ಗೆ ನೋಡ್ತಾ ಇದ್ದೀರಾ ಹೇಗಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಈಗಾಗಲೇ. ನಾವು ಮತ್ತೆ ಮುಂದೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ, ಯಾಕಂದರೆ ನಿಮಗೆ ಸ್ಟಾರ್ಟಿಂಗು ಕೊಡಚಾದ್ರಿ ಅಂದರೆ ಅಲ್ಲಿರೋದೇ ಫಾರೆಸ್ಟ್ಗಳಾದ್ರಿಂದ ನಿಮ್ಗೆ ಒಳ್ಳೊಳ್ಳೆ ನೇಚರ್ ಇದೆ ಅಂತ ನಾನು ಅನಿಸ್ಕೊಳ್ತೇನೆ. ನಾನು ಇನ್ನೂ ಹೋಗ್ತಾ ಇಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಕೊಡಚಾದ್ರಿ ಹೋಗ್ತಾ ಇರೋದೇ ಇದು ಫಸ್ಟ್ ಟೈಮ್ ಆಗಿರುತ್ತೆ. ಹಾಗೆ ಅಲ್ಲಿ ರೋಡೆಲ್ಲ ಹೇಗಿರುತ್ತೆ ಅಂತ ಏನೂ ಗೊತ್ತಿರೋದಿಲ್ಲ. ಆಲ್ಮೋಸ್ಟ್ ನಾನು ವೀಡಿಯೋದಲ್ಲಿ ನೋಡಿರ್ತೀನಿ ಈ ಥರ ಆಗಿರುತ್ತೆ ಅಂತ. ಈಗ ಹೇಗಿದೆಯೇನೋ ಗೊತ್ತಿಲ್ಲ. ಅಂದರೆ ಈ ಶಿವರಾತ್ರಿ ಆದ್ದರಿಂದ ಒಳ್ಳೆ ಮಾಡಿರಬಹುದೇನೋ ಅನಿಸುತ್ತೆ ರೋಡೆಲ್ಲ ಹೇಗಿದೆ ಅಂತ ಮುಂದಿನ ಸಿ ನೋಡೋಣ.
ರೋಡ್
ರೋಡ್ ಇಟ್ಕೊಂಡು ಯಾರು ಎಲ್ಲಿ ಅಂತ ಪಾರ್ಕಿಂಗ್ ಆಗ್ತದೆ.
ಮತ್ತೆ
ಇಲ್ಲೆಲ್ಲ ಅದು
ದಾರಿ ಯಾರು ಕಾಂಕ್ರೀಟಾ?
ಹಾಂ,
ಕಾಂಕ್ರೀಟ್ ರೋಡ.
ನೇಟಿತ್ತ ಮೇಲಿಂದೆಲ್ಲ ಪರ್ಮಿಷನ್ ಮಾಡ್ತಾರೆ, ಅವ್ರು ಪರ್ಮಿಷನ್ ಕೊಡುದಿಲ್ಲ.
ಮೂವತ್ತಿ ಹೋಯ್ತು.
ಈಗ ಬಂದು ಹೆಂಗ ಬಸ್ ಬಸ್ ಹೆಂಗ್ ಹೋದತ್ತ?
ಈಗ ಎದ್ರ ಮತ್ತೆ ಎದ್ರ ಹೊಡ್ಕಪ್ಪ ಅವ ಮತ್ತೆ ಕೊಟ್ಟ ನಾನು ಹೋಗಿ
ಹಾ, ಆನ್ ಎಂತಿಲ್ಲ ಇವತ್ತು
ಹಾಕ್ರು ಜೀಪ್ ಸೌಂಡಕ್ಕೆ ಎಂತಿಲ್ಲ.
ಈಗ ಬೆಂಕಿ ಗಾಡಿ ಈಗ ಬೆಳಿಗ್ಗೆ ಟೈಮ್.
ಈ ಗಾಡಿ ಅಂತ ಉಳಿತಿದ್ದು ಈಗ.
ಇಲ್ಲಿ ಕಣೆ, ಇವರು ಹೀಗೆ ಕೆಲವರು ಹೀಗೆ ನಡ್ಕೋತಾರೆ ಅಂತ ಕೇಂದ್ರ ಈ ದಾರಿ ಲೈಕ್ ಇರತ್ತೆ ಅಂದ್ರೆ ಇದ್ರ ಜನರೆಲ್ಲ ಹೋಗ್ತಾ ಇರತ್ರ. ಅದ್ರಾಗಂದ್ರೆ ಈಗ ಬೇರೆ ದಿವಸ ಹೋದ್ರೆ ನಿಮ್ಗೆ ಯಾರು ಸಿಕ್ಕುದಿಲ್ಲ ಅಂತಾರೆ ಆ ದಾರಿಗೆಲ್ಲ. ಅಂದ್ರೆ ಕಾಡು ದಾರಿ ಆದ್ರಿಂದ ಸ್ವಲ್ಪ ಹೆದರಿಕೆ ಅಂತಂದೇಳಿ, ಅಂದರೆ ಪ್ರಾಣಿಗಳೆಲ್ಲ ಇರ್ತಲ್ಲ ಕಾಡಿಗೆ, ಹಾಗಾಗಿ ಇದ್ರಾಗೆಲ್ಲ ಯಾವ ಪ್ರಾಣಿ ಇಪ್ಪುದಿಲ್ಲ. ಹಾಗೆ ಜನರು ಹೆಂಗೋ ದಿವಸ ಹೋಗ್ತಾ ಬರ್ತಿರ್ತಾರೆ. ಹಂಗೆ ಎಲ್ಲ ಹೆಚ್ಚಿನವರು ನಡ್ಕೋಪರ ಈಗ ಇದ್ರಾಗೆ ನಡ್ಕೊ ಹತ್ರ ಎರಡೂ ದೂರ ಒಂದೇ ಇರತ್ತಂಬ್ರ. ಹಾಗೆ ಹೆಚ್ಚಿನವ್ರು ಇದ್ರೆ ನಡ್ಕೋತಿಲ್ಲ ಕಣೆ. ಇವರು ಹಾಗೆ ಹೋಗ್ತಾ ಇದ್ರು ಕಣೆ, ಇವರು ಅಲ್ಲಿಗೆ ಹೋಗ್ತಾರೆ ಎಲ್ಲರೂ ಈ ದಾರಿ ನಡ್ಕೊಪ್ರು ಕೊಡಚಾದ್ರಿ ಹೋಗ್ಪಾರ. ಅಂದ್ರೆ ಗಾಡಿ ತಿರುಗ್ತಾ ಇರತ್ತಾ, ಜನರು ವೀಡಿಯೋನ ಇನ್ನೇನೋ ಮಾಡ್ತಾ ಇರ್ತಾರೆ, ಆಗಲಿ ಅವ್ರಿಗೆ ಕಾಮಕ್ಕೂ ಖುಷಿ ಆತ್ತ. ಹಂಗಾಗಿ ಹೆಚ್ಚಿನವ್ರು ಇದ್ರಾಗೆ ನಡ್ಕೊ ಹೋತ್ರು.
ಎಂತ ಅಂತ ಗಲೀಲ ಶಿವನ ಸಿಗಂತಲ್ಲ ಒಂದಲ್ಲ, ಗಲೀಲ ಶಿವನ್ ಸಿಗಂತಲ್ಲ, ಅದು ಒಳಗೊಬ್ಬ ದಾರಿ
ಯಾರು? ಹಾ, ಇವರೆಲ್ಲರೂ ಲೋಕಲ್ ಅಲ್ಲ, ನಡ್ಕೊಂಬರ ಎಲ್ಲರೂ.
ಈಗ ಸ್ವಲ್ಪ ಒಳ್ಳೊಳ್ಳೆ ರೋಡೆಲ್ಲ ಬಪ್ ಶುರು ಆಯ್ತಾ. ಹಿಂದೆಲ್ಲ ಹಾಕೊಂಡಿರ್ತಲ್ಲ, ನಾನು ಎಂತ ಎಣಿಸಿದ್ರೆ ಫುಲ್ ವೀಡಿಯೋ ಮಾಡ್ಕೊಂಡು ಎಣಿಸಿದ್ದೆ. ಆದರೆ ಅಲ್ಲ ನಮ್ಮ ಕೂಕಮ್ದೇ ಕಷ್ಟ ಇತ್ತು. ಅಂದ್ರೆ ಹೊಂಡಗಂಡಿ ಕೂಕಮ್ ಕಷ್ಟ ಇತ್ತು ಅಂದ್ರೆ ಗಾಡಿ ಲಾಯ್ಕಿಲ್ಲ ಅಂದೇಳಿ ಅಲ್ಲ, ಬಿಡೋರ್ ಲಾಯ್ಕಿಲ್ಲ ಅಂದೇಳಿ ಅಲ್ಲ, ಅಷ್ಟು ಹೊಂಡ ಗಂಡಿ ಇತ್ತು. ನಮ್ಗೆ ಎಂತ ಹಿಡ್ಕೊಂಬಗತ್ಲೆ ಹಿಡ್ಕೊಂಡೆ ಕೂಕಮ್ ಕೋರ್ ನಾವು ಕೆಳ ಬೀಳುತ್ತಂದು ಅಷ್ಟು ಹೆದರಿಕೆ ಆಯ್ತು. ಗಾಡಿ ಎಲ್ಲ ಕರೆಕ್ಟ್ ಅರ್ಧ ಅರ್ಧ ಗಾಡಿ ಮುನ್ಕಣತ್ತ. ಹಂಗಾಗಿ
ಮತ್ತು ಇಲ್ಲ ನಮಗೆ ಒಂದು ದಿವಸ ತಿರುಗೋಕೆ ಬೆನ್ನು ಎಲ್ಲ ಶುರು ಆಯ್ತು ನಮ್ಗೆ. ಅಷ್ಟು ಬಪ್ಪತ್ತಿಗೆ ಹಗುರ ಮೈಕೆ ಎಲ್ಲ ಹೊಡಿಯೋಕೆ ಶುರು ಆಯ್ತು. ಆರೆ ಇದು ದಿವಸ ಡ್ರೈವರ್ ಹ್ಯಾಂಗೆ ತಿರ್ತಾರೋ ದೇವರೇ ಬಲ್ಲ. ಹಾಗೆ ಆ ಡ್ರೈವರಿಗೆ ಒಂದು ಸಲಾಮ್ ಹೇಳಕ್ಕಾದ್ದೆ. ಯಾವ ಡ್ರೈವರ್ ಅಂತೆಲ್ಲ, ಎಲ್ಲ ಡ್ರೈವರಿಗೂ ಅಷ್ಟೇ ವೈ. ಇದ್ರಾಗ ಒಂದು ಗಳಿಗೆ ತಿರುಗೋದೇ ಕಷ್ಟ ಇತ್ತು ನಮಗೆ. ವಾಪಸ್ ಬಪ್ಪದೆ ನಮಗೆ ಸ್ವಲ್ಪ ಸಾಕಾತ್ಲ ಈಗ. ಆರು ದಿವಸ ತಿರ್ಕಲ್ವ, ಇದ್ರೆ ಹ್ಯಾಂಗೆ ತಿರ್ತಾರೋ ಗೊತ್ತಿಲ್ಲ. ಆದ್ರೆ ಅವರು ಬೆನ್ನು ಗಾಡಿ ಎಲ್ಲ ಉಳುವುದಿಲ್ಲ ಮಾತ್ರ. ಹಾಗೆ ಅಷ್ಟು ಸಾಕಾತ್ತಲ್ಲ ಹೊಯ್ ಬಪ್ಪದಂದ್ರೆ. ಅಂದ್ರೆ ಅಲ್ಲಿಗ ನೀವು ಕಾಣ್ತಿದ್ರಿ ಕಣಿ, ನಾವೆಲ್ಲ ಆ ತುದಿಗೆ ಹೊಯ್ಕೀಗ. ಆ ತುದಿಗೆ ಹೋಯ್ಕಂದ್ರೆ ನಾವಿನ್ನೂ ಸುಮಾರು ದೂರ ಐಕಲ್ ಕಣಿ, ಕೆಲವರು ನಡ್ಕೋತಾ ಇರ್ತಾರೆ. ಇಲ್ಲೆಲ್ಲ ರೆಸ್ಟಿಂಗ್ ಎಲ್ಲ ಜಾಗ ಎಲ್ಲ ಇರುತ್ತೆ, ನೀವು ಬೇಕಾದ್ರೆ ಕೂಕಣ್ಲಕ್ಕ. ಆದ್ರೆ ಆದ್ರೆ ನೀವೆಲ್ಲ ಎಂಥ ಅಂಗಡಿ ಎಲ್ಲ ಇರುತ್ತೇನೋ ಗೊತ್ತಿಲ್ಲ. ದಾರಿ ಮೇಲೆ ನಮ್ಗೆ ಒಂದು ಅಂಗಡಿಯೂ ಸಿಕ್ಕಲ್ಲ. ನೀವು ಸ ಏನಿದು ಸಂಪೆಕಟ್ಟೆಯಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಯ್ಕತ್ತೆ ನಮ್ಮರ ಅಷ್ಟೇ. ಮತ್ತು ನಿಮ್ಮ ಮತ್ತೆಲ್ಲೂ ಅಂಗಡಿ ಸಿಕ್ಕುದಿಲ್ಲ. ಅಲ್ಲೇನೋ ಇದ್ರೆ ಇದು ಸಣ್ಣ ಪುಟ್ಟ ಅಂಗಡಿ ನಿಮ್ಗಂದ್ರೆ ಅಲ್ಲ ರೇಟೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರಬಹುದೇನೋ ನನ್ನ ಅನಿಸಿಕೆ. ಅಂದ್ರೆ ನಾನೇನು ಅಲ್ಲಿ ಹೋಯಿಲ್ಲಲ್ಲ ಈಗ, ಹಾಗೆ ನಂಗೆ ಕರೆಕ್ಟ್ ಗೊತ್ತಿಲ್ಲ. ಅಂದರೆ ಈಗ ನೆಕ್ಸ್ಟ್ ಸಲ ಹೋಪದಿ ಕರೆಕ್ಟಾಗಿ ಗೊತ್ತಾಗ್ತದೆ ಈಗ ನಂಗೆ ರೇಟೆಲ್ಲ, ನಾವೆಲ್ಲ ಎಂತ ತಗೊಂಡೋಯ್ಕ ಅಂದೇಳಿ ಗೊತ್ತಿರತ್ತೆ. ಅಂದರೆ ಕಣೆ ಅದು ಎಂತೆಂಥ ನೇಚರ್ ಕಣೆ ಅಲ್ಲಲ್ಲ, ಹ್ಯಾಂಗಿತ್ತು ಕಣೆ. ನಾವು ನೆಟ್ರೆ ಹಿಂಗೆ ಆತ್ತಲ್ ಕಣೆ, ಹ್ಯಾಂಗಾಯ್ತು ನೇಚರೆಲ್ಲ ಒಳ್ಳೆ ಲಾಯ್ಕಿತ್ತು ಕಣೆ. ಕಾಮ್ ಖುಷಿ ಆತು ಹಿಂಗಿದ್ದೆಲ್ಲ ಕಾಮ್ ಕೊಯ್ಕಲ್ ಕಣೆ. ಇವ್ರ ನಡ್ಕೊ ಹೋಪರ ಎಷ್ಟು ಲಾಯ್ಕತ್ ಕಾಮ್ಗಲ್ ಕಣೆ. ಎಂಥ ಫಾಗ್ ಇತ್ತು ಕಣೆ ಅಲ್ಲ ನೇಚರೆಲ್ಲ ಕಾಮ್ಗೆ ಎಷ್ಟು ಖುಷಿ ಆತ್ತಂದ್ರೆ ವಾಪಸ್ ಬಪ್ಕೆ ಮನಸ್ಸಿಲ್ಲ. ಆ
ಫೈನಲಿ ನಾವು ಕೊಡಚಾದ್ರಿ ರೀಚ್ ಆಯ್ತು. ಇದೇ ಕಾಣಿ ನಾವು ಬಂದ ಜೀಪ್. ಇಲ್ಲಿ ಕಾಣಿ ಇವರು ನೀರು ಬಾಟ್ಲಿ ಹೊಡ್ತಿದ್ರು ಕಾಣಿ. ಇವರೇ ನಮ್ಮ ಡ್ರೈವರ್. ಇಲ್ಲಿ ಕಾಣಿ ಇವ ನಾನು ಒಂದೇ ಕ್ಲಾಸ್ಮೇಟ್, ಇವ ನನ್ನ ಕ್ಲಾಸ್ಮೇಟ್. ಹಾಗೆ ಇವನ ಹತ್ರ ಹೇಳಿದೆ, ಇವ ನೀರು ಬಾಟ್ಲಿ ಹುಡ್ತಿದ್ದ ಅಲ್ಲಿ ಮೇಲೆ ನೀರು ಬಾಟ್ಲಿ ಎಲ್ಲ ಸಿಕ್ಕೋದು ಕಷ್ಟ ಅಂದೇಳಿ. ಅಲ್ಲ ಸಿಕ್ಕತ್ತಂದ್ರೆ ಆರು ಎಂತ ಕೇಂದ್ರ ಅಲ್ಲಿ ತುಂಬ್ಸೋದು ನೀರು ಲಾಯ್ಕ್ ಇಪ್ಪದಿಲ್ಲ, ಇಲ್ಲಿ ನಾವೇ ತುಂಬ್ಕೊಂಬ ಅಂದೇಳಿ ಕಾಣ್ತಾ ಇತ್ತು ಈಗ. ಅದೀಗ ನೀರು ತುಂಬ್ಕೊಂಡು ಹಗುರ ಹಿಂಗೆ ಮೇಲೆ ಹತ್ತು ಮತ್ತು ಮೇಲೆ ಅಂತೆಲ್ಲ ಇತ್ತಂದೇಳಿ ಕಾಂಬಾಕ.
ನೀವು ಕೊಡಚಾದ್ರಿ ಹೋಯ್ಕರ್ ಮುಂಚೆ ಒಂದು ದೇವಸ್ಥಾನ ಸಿಕ್ಕತ್ತ, ಅದು ಕಾಲಭೈರವ ಮತ್ತು ಚೌಡೇಶ್ವರಿ ದೇವಸ್ಥಾನ ಅಂತೇಳಿ. ಇಲ್ಲೇ ಇಪ್ಪದು ಕಣೆ ಆ ಉದ್ದ ತ್ರಿಶೂಲ ಅಂತ ಹೇಳ್ತಿದ್ರು ಕಣೆ ಎಲ್ಲ ಬದಿ. ಅದು ಎಂತ ಕಂಡ್ರೆ ದೇವಿ ಮೂಕಾಸುರ ಸಂಹಾರ ಮಾಡಿದ ತ್ರಿಶೂಲ. ಇದು ಎರಡು ಸಾವಿರದ ನಾನ್ನೂರು ವರ್ಷದ ಇತಿಹಾಸ ಇದೆ. ಇದು ತ್ರೀ ಪಾಯಿಂಟ್ ಫೋರ್ ಇಂಚು ಅಗಲ ಇದೆ, ಹಾಗೆ ಮೂವತ್ತೆರಡು ಅಡಿ ಎತ್ತರ ಇದೆ. ಇದನ್ನು ದೇವಿ ಮೂಕಾಸುರನ ಸಂಹಾರ ಮಾಡಲು ಈ ತ್ರಿಶೂಲ ಬಳಸಿದ್ರಂತೆ. ಇದೀಗ ತಲೆ ಮಾತ್ರ ಕಾಣಿಸ್ತಾ ಇದೆ, ನೀವು ಆಗಲೇ ನೋಡಿದ್ರಲ್ಲ. ಇದರ ಈಗ ಏನು ಗೊತ್ತಾ ಅಂದ್ರೆ ಏನು ತೋರ್ತಾ ಇಲ್ಲ, ಅಂದ್ರೆ ಇವತ್ತು ಚಪ್ಪರ ಹಾಕಿದ್ರೆ ಅದರಿಂದ ಯಾವುದೇ ಥರದ ಏನು ತೋರ್ತಾ ಇಲ್ಲ. ಇದು ಮೂಕಾಂಬಿಕೆ ಮೂಲ ಸ್ಥಳ ಆಗಿದೆ. ಅಂದ್ರೆ ಶಂಕರಾಚಾರ್ಯರ ಇಲ್ಲಿ ಬಂದು ತಪಸ್ ಮಾಡೋದು. ಹಾಗಾಗಿ ಅಲ್ಲೊಂದು ಕೆಳ ಕೆಳ ಕೆರೆ ಕಾಣತ್ ಕಣೆ, ಎಲ್ಲೂ ಹಾಗೆ ಸುಮಾರು ಮೀನೆಲ್ಲ ಇತ್ತ. ನಮ್ಗೊಂದು ಎರಡು ಮೀನು ಕಂಡಿತ್ತು, ನಾವಲ್ಲಿ ಸುಮ್ಮನೆ ಬಿಟ್ಟೆ ಹೋಗಿ ಬಂತ ಅಂದ್ರೆ ಕಾ ಅಂದ್ರೆ ಹಿಡುಕೋದ್ದಲ್ಲ ನಾವೆಲ್ಲ, ಅಂದ್ರೆ ಎಲ್ಲ ಹೀಗೆ ಕಾಲು ತೊಳ್ಕೊಂಬ ಹೋದ್ದಲ್ಲ ನಾವು ಅಲ್ಲಿ ಹೋಗಿ ನೀರು ಹೈಕ ಬಂತಷ್ಟೇ. ಹಾಗೆ ನಾವೀಗ ಮೇಲೆ ಹೋಗ್ತಾ ಇತ್ತು. ಅಂದ್ರೆ ಈಗ ಹಗೂರಲ್ಲೆಲ್ಲ ಕೈ ಮುಕ್ಕೊಂಡು ನಾವು ಮೇಲೆ ಹೋಗ್ತಾ ಇತ್ತು. ಈಗ ಇನ್ನೂ ಹೆಚ್ಚು ಕಮ್ಮಿ ಒಂದೂವರೆ ಕಿಲೋಮೀಟ್ರ್ ನಡೀಕ ಅಲ್ಲಿಂದ. ಅಂದರೆ ಮಧ್ಯೆ ಅಂತೆಲ್ಲ ಹೆಂಗಿರುತ್ತೆ ಕಂಬ ಅಂದ್ರೆ ದಾರಿ ಎಲ್ಲ ಹೆಂಗಿರುತ್ತೋ ಗೊತ್ತಿಲ್ಲ. ಕೆಳಗೆ ಕಂಡ್ರೆ ದಾರಿ ಮೇಲೆ ಹಾಪ್ ಸ್ಟೇಜಾಗೆಲ್ಲ ಅನ್ಸುತ್ತೆ ನನಗೆ ಈಗ ದಾರಿ ಸ್ಟಾರ್ಟಿಂಗಿಗೆ ಕಂಡ್ರೆ. ಗಣಿ ಅಲ್ಲೆಲ್ಲ ಲಾಯ್ಕ್ ಎಂತೆಂಥ ನೇಚರ್ ಕಣಿ ಇಲ್ಲಲ್ಲ, ಎಷ್ಟು ಎಲ್ಲ ಹ್ಯಾಂಗೆ ಇತ್ತು ಕಣ್, ನೀರು ಬಿಡೋರೆಲ್ಲ ಅಂತಿಲ್ಲ ಯಾರು ಹೆಂಗಿತ್ತು ಕಣ.
ಅದ್ರಾಗ ನಮ್ಮ ಕಾರ್ತಿಕ್ ಅಂತೂ ಹತ್ಕಾರ ಇನ್ನು ಸ್ಟಾರ್ಟಿಂಗ್ ಅಷ್ಟೇ, ಸಾಕಾಯ್ತು ಅಯ್ಯೋ ಸಾಕಾಯ್ತು ಅಂತ ಬೊಬ್ಬೆ ಹೊಡಿತಾ ಇದ್ದ. ಇನ್ನು ಒಂದೂವರೆ ಕಿಲೋಮೀಟ್ರ್ ಮೇಲೆ ಹೊಯ್ಕಂಬ್ರ ಅದು ಹ್ಯಾಂಗಿರುತ್ತೆ ಹೇಳಿ. ನಮ್ಮ ಸ್ಟ್ರೈಟ್ ರೋಡೇ ನಡ್ಕೊಪ್ಗೆ ಆತ್ಲ, ಅದು ಗುಡ್ಡು ಹ್ಯಾಂಗಿರ್ಬಹುದು ಲೆಕ್ಕ ಕೆಲ್ಕಣಿ. ಆ ಗುಡ್ಡೆಲ್ಲ ಕಂಡ್ರೆ ಈಗ ಯಬ್ಬ ಹಾಪ್ ಗಬ್ದಲ್ಲ ಅನ್ಸುತ್ತೆ. ಅವ ಈಗಲೇ ಸಾಕಾಯ್ತು ಸಾಕಾಯ್ತು ಅಂತತ್ತು. ನಾವು ಇಲ್ಲಲ್ಲಿ ಹ್ಯಾಂಗೆ ಇತ್ಕಣಿ ವಾತಾವರಣ ಎಲ್ಲ ಇಂಥ ಲಾಯ್ಕಿತ್ತು. ಅದು ಬೆಳಗಿನ ಜಾವ ಬರ್ಕಿತ್ತು, ನಾವು ಮತ್ತು ಲಾಯ್ಕದಿತ್ತು. ನಾವು ವಾಪತಿ ಒಂಬತ್ತರ ಹತ್ತು ಗಂಟೆ ಆಯ್ತು. ಹಂಗಾಗಿ ಅಷ್ಟೊತ್ತಿಗೆ ಹೋಗೋರು ಬಿಸಿಲು ಶುರು ಆಯ್ತು. ಬೆಳಿಗ್ಗೆಲ್ಲ ಆ ಬದಿಗೆಲ್ಲ ಕಾಣಿ ಗೊತ್ತಾತ್ ಕಾಣಿ, ಫಾಗ್ ಎಲ್ಲ ಹೆಂಗೆ ಇತ್ತು ಕಾಣಿ ಅದೆಲ್ಲ. ಕೊಡ್ಚದ್ರ ಹೊಯ್ಕಾರ ಒಂದು ಸ್ವಲ್ಪ ಹಿಂದೆ ರೈಟಲ್ಲಿ ಒಂದು ದಾರಿ ಇದೆ, ಅಲ್ಲಿ ಗೇಟ್ ಹಾಕಿದ್ರೆ ಸೈಡಲ್ಲಿ ದಾರಿ ಇತ್ತು ಹೋಗ್ಲಕ್ಕೆ, ಏನು ತೊಂದರೆ ಇಲ್ಲ ಯಾರು ಅಂತ ಹೇಳೋದಿಲ್ಲ. ನಮ್ಮ ಡ್ರೈವರ್ ಒಬ್ರು ಹೇಳ್ರೆ ಅಲ್ಲೊಂದು ಗಣಪತಿ ಗುಹೆ ಇತ್ತು ಹೋಪ ಅಂದ್ ಹೇಳ್ರ. ನಾ ಬೇಡ ಸೀದಾ ಸ್ಟ್ರೈಟ್ ಕೊರ್ಚದಿ ಮಾತ್ರ ಹೋಪ ಅಂದೆ. ಇಲ್ಲ ಅವ ಲೈಕ್ ಇತ್ತು ಕಾಣು ಹೋಪ ಬಾ ಅಂದೇಳಿ ಹೇಳಿ ಕರ್ಕೊಂಡು ಹೋದ. ಅಲ್ಲಿ ಹೋಗಿ ಕಾಣದ್ ನಾವು ಹ್ಯಾಂಗೆ ಇತ್ತು ಇತ್ತು ದಾರಿಗೆಲ್ಲ ಹಾರ ಹರ್ಕೊ ಹೊಯ್ಕೊಯ್ ನಡ್ಕೋ ಸ್ಟೇಜಾಗಿಲ್ಲ, ನೀವು ಕಾಲು ಜಾರದಂದ್ರೆ ಸೀದಾ ಸಿ ಪ್ರಪಾತಕ್ಕೆ ಅಂತಾರಲ್ಲ ಆ ಥರ ದಾರಿ. ಅಷ್ಟು ಕಾಡು ಎಂಥದ್ದು ಗೊತ್ತಾತಿಲ್ಲ.
ಹೇಳ್ದೆ ಕಾಣಿ, ಇದೇ ಆ ಗಣಪತಿ ದೇವಸ್ಥಾನ. ಇಲ್ಲಿ ಕಾಣಿ ಯಾರು ಎಷ್ಟು ಕೋಲ್ಡ್ ಇತ್ತು ಇದೆಲ್ಲ, ಒಳ್ಳೆ ಫ್ರಿಜ್ಜಾಗ ಕೂತಂಗಿತ್ತು ನಾವು ಇಲ್ಲಿಗ, ಅಷ್ಟು ಕೋಲ್ಡ್ ಇತ್ತು. ಗಣಿ ಅಡಿಗೆಲ್ಲ ಎಂತೆಲ್ಲ ಇತ್ತು ಅಂದ್ರೆ ಗಣಿ ಕರೆಕ್ಟ್ ಅದ್ರ ಕತ್ಲೆ ತೋರುತ್ತಿಲ್ಲ ಗೊತ್ತಿಲ್ಲ, ಆದ್ರೆ ನಂಗಂಚೂ ಕ್ಲೀನ್ ಎಲ್ಲ ತೋರ್ತಾ ಇತ್ತು. ಗಣಿ ಒಳಗೆಲ್ಲ ಹೆಂಗಿತ್ತು ಇದು, ಒಳ್ಳೆ ತಂಪು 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 ಗಣಗಿತ್ತು. ಗಣಿಯವ್ರ ಮುಂದೆ ಬಿಟ್ಟರೆ ಹಿಡಿತಾರೆ ಗಣಿ. ಗಣಿ ಸುಮಾರು ಹಳೇದು ಮರ ಅಲ್ಲಿ ಮತ್ತೆಂತ ಒಂದು ಗುಹೆ ಇತ್ತು ಅಲ್ಲಿ ಕಣೆ, ಅಲ್ಲೆಲ್ಲ ಓಣಿ ಕಣಗಿತ್ತು ಅಂತ ಗೊತ್ತಿಲ್ಲ, ಎಲ್ಲಿಗೆ ಹೋತೆ ಅಂತ ಗೊತ್ತಿಲ್ಲ ಮಾತ್ರ. ಫುಲ್ಲು ಗುಹೆ ಕಣಗಿತ್ತು ಗಣಿ, ವಾತಾವರಣ ಎಲ್ಲ ಕೋಲ್ಡ್ ಇತ್ತು. ಇಲ್ಲಿ ಮತ್ತೊಂದು ಹಾಡಿ ಕಣಗೆ ಮತ್ತೆ ಅದ್ರ ಗಣಿ ಇಲ್ಲೆಲ್ಲ ತಂಪು ಕೋಲ್ಡ್ ಓಡುತ್ತು ರೂಪಿಲ್ಲ. ಚಳಿಗ ಬ್ಯಾಸಿಗೆಲ್ಲ ಶುರುವಾದಷ್ಟೇ ಈಗಂತೂ ಹ್ಯಾಂಗಿರ್ಬೋದು ಈಗ ಚಳಿಗಾಲದ ಬಂದ್ರೆ ಐಕಮ್ದಲ್ಲಿ ಏನು ಆ ಥರ ಇತ್ತು.
ಸುಳ್ಳು ಕಟ್ಟಾಯ್ತಲ್ಲ ಮರೆ.
ಇದು ಗಣಪತಿ ಎಲ್ಲ ಸೋಂಡ್ಲಿತ್ತಂದ್ರೆ ಈ ಗಣಪತಿ ಸೋಂಡ್ಲ ಮತ್ತೆ ತುಂಡು ಮಾಡಿರಿ ಯಾರಂಗೆ ಗೊತ್ತಿಲ್ಲ. ಈ ಗಣಿ ಎಲ್ಲ ಗಣಪತಿ ಸೋಂಡ್ಲಿತ್ತು, ಇಲ್ಲಿ ಸೋಂಡ್ಲಿಲ್ಲ, ಇಲ್ಲಿ ಗಣಿ ಸೋಂಡ್ಲು ತುಂಡಾಯ್ತು. ಎಂಥ ವಿಶೇಷ ಗೊತ್ತಿಲ್ಲ ಈ ಗಣಪತಿದು ಮಾತ್ರ.
ಹಾಗೆ ಅಲ್ಲೇ ಕೆಲವೊಂದು ನಾಗದೇವರು ಕೂಡ ಇತ್ತು. ಅದು ಪಕ್ಕನ ಕಂಡ್ರೆ ನಾಗದೇವ್ರು ಅಂತ ಹೇಳೋಕ್ಕಾಗಲ್ಲ. ಅಂದರೆ ನೀವು ಅದ್ರ ಆಕಾರ ವಿಕಾರ ಎಲ್ಲ ಕಾಣೋಕಷ್ಟೇ ಬಿಟ್ಟರೆ ಅದು ಹ್ಯಾಂಗಿತ್ತು ಎಷ್ಟು ಕಾಲದ ಅಂದ್ರೆ ನೀವು ಅದು ಕಲ್ಲು ಕಂಡ್ರೆ ಗೊತ್ತಾಗ್ತ.
ವಿಗ್ರಹ ಕಂಡ್ರೆ ಗೊತ್ತಾಯ್ತು ನಿಮ್ಗೆ ಎಷ್ಟು ವರ್ಷ ಹಳಿದು. ಈ ಗುಹೆ ಎಲ್ಲ ಕಂಡ್ರೆ ಹೇಳತ್ತೆ ನಿಮ್ಗೆ ಎಷ್ಟು ವರ್ಷ ಹಳೀತಂದೇಳಿ. ಈಗ ನಾಗನ ಕಲ್ಲು, ಆಮೇಲೆ ಈ ದೇವ್ರ ಮೂರ್ತಿ, ಇಲ್ಲೆಲ್ಲ ಜಾಗ ಎಲ್ಲ ಕಂಡ್ರೆ ಹೇಳ್ತೀರಿ ಎಷ್ಟು ಹಳೀತಂದೇಳಿ ನೀವು. ಮತ್ತು ನಾ ಇದ್ರ ಬಗ್ಗೆ ಹೆಚ್ಚಿಗೆ ಹೇಳೋಕಂತಿಲ್ಲ, ಎಂತಕ್ಕಂದ್ರೆ ನಿಮ್ಮ ಕಲ್ಲು ವಿಗ್ರಹ ಎಲ್ಲ ಕಂಡ್ರೆ ಗೊತ್ತಾಯ್ತು, ಇಲ್ಲಿ ಗುಹೆ ಇಲ್ಲಿ ಕಣಿ ಇದೆಲ್ಲ ಕಂಡ್ರೆ ಗೊತ್ತಾಯ್ತು.
ಅಂತೂ ಫೈನಲ್ ಕೊಡಚಾದ್ರಿ ರೀಚ್ ಆಯ್ತಾ. ಅಂದ್ರೆ ನಮ್ಮ ಸಾಕೈದು ಮೇಲೆ ಬಪ್ಪರೊಳಗೆ ಆರು ಮೇಲೆ ಜನ ಸಿಕ್ಕಾಪಟ್ಟೆ ಇದ್ದೀರಿ ಮಾತ್ರ. ನಾವಂತೂ ಜನ ಯಾರು ಇಪ್ಪತ್ತಿಲ್ಲ ಮಾಡಿತ್ತು ಅಲ್ಗಣಿ ಸ್ವಲ್ಪ ಜನ ಇಲ್ಲ, ಎಲ್ಲ ಟೀಮ್ ಟೀಮೇ ಇತ್ತು. ನಮ್ಮಿಬ್ಬರು ಕೂತಿರ್ಕಣಿ. ಹಂಗೆ ಹ್ಯಾಂಗಿತ್ತು ಇತ್ತು ಅಲ್ಲಿ ಸರ್ವಜ್ಞ ಪೀಠ ಎಲ್ಲ ತೋರಿಸ್ತೆ ಕಣಿ, ಹೀಗೆ ಹ್ಯಾಂಗಿತ್ತು ಕಣಿ, ಎಷ್ಟು ಹಳಿ ಇತ್ತು ಅಂದೇಳಿ ಗೊತ್ತಾತ್ ಕಣಿ.
ಈಗ ಸರ್ವಜ್ಞ ಪೀಠ ಒಳಗೆ ಹ್ಯಾಂಗಿತ್ತು ಕಾಣಿ ಹೋಯ್. ನಮ್ಗೆ ಈಗಿನ ಕಾಲದಾಗೆ ನಡ್ಕೋಪದೇ ಕಷ್ಟ ಇತ್ತು. ಆಗ್ಲಿನ ಕಾಲದಾಗ ವೆಹಿಕಲ್ ಇಲ್ಲ, ಅಥವಾ ಈಗಾರು ಕ್ರೇನ್ ಎಲ್ಲ ಇತ್ತು. ಆಗ್ಲಿನ ಕಾಲದ ಹ್ಯಾಂಗೆ ಕಲ್ಲು ಮೇಲೆ ತಂದಿಪ್ರು ಕಾಣಿ. ಅದು ಶಂಕರಾಚಾರ್ಯ ತಪಸ್ಸಿನ ಮಹಿಮೆಯೋ ಅಥವಾ ದೇವರ ಮಹಿಮೆಯೋ ಅಂತ ಗೊತ್ತಿಲ್ಲ ಕಾಣಿ. ಶಂಕರಾಚಾರ್ಯ ಇಲ್ಲೇ ತಪಸ್ಸು ಮಾಡೋದು. ಇಲ್ಲ ಹಿಂದೆ ಕೆಳಗೆ ಇತ್ತು ಕಾಣಿ, ಅಲ್ಲಿ ಕಾಮದೆಲ್ಲ ಈಗ ಕೊಲ್ಲೂರು ಪೇಟೆ. ಅಲ್ಲೇ ಕೆಳಗೆ ಈ ಸ್ವಲ್ಪ ಎಲ್ಲ ಕಡಿದ ಬೆಟ್ಟ ಹೇಳಿದ್ರೆ ಒಂದು ಚಿತ್ರಮೂಲ ಅಂತ ಇತ್ತು. ಈಗ ಚಿತ್ರಮೂಲ ಬಿಡುವುದಿಲ್ಲ, ಕೊರೋನಾ ಆದ್ರ ಮೇಲಿಂದ ಬಿಡುವುದಿಲ್ಲ ಅಂಬ್ರ. ಹಾಗಾಗಿ ಸುಮಾರು ವರ್ಷ ಆಯ್ತು ಲಾಕ್ಡೌನ್ ಆದ್ರ ಮೇಲಿಂದ ಬಿಡುವುದಿಲ್ಲ. ಈಗ ಚಿತ್ರಮೂಲದ ಹೊರಗಡೆ ಹ್ಯಾಂಗಿತ್ತು ಕಾಣಿ, ಕಾಮಕ್ಕೆ ಹ್ಯಾಂಗಿತ್ತು, ಎಷ್ಟು ವರ್ಷ ಅವರು ಹ್ಯಾಂಗೆ ಇತ್ತು ಕಾಣಿ ಹೋಯ್. ಆಗ್ಲಿಂಗ ಶಿಲ್ಪಿಗಳಿಗೆ ಒಂದು ಓಟ್ ನನ್ನ ಕಡೆಯಿಂದ ಎಂತ ಕೇಳಿದ್ರೆ ಹ್ಯಾಂಗೆ ಇತ್ತು ಕಾಣಿ ಹೋಯ್. ಇಲ್ಲಲ್ಲ ಒಂಚೂರು ಪಾಚಿ ಕಟ್ಟಿದ್ದು ಅಂದ್ಬಿಟ್ರೆ ಅದು ಅವರು ಸುಮಾರು ವರ್ಷ ಆಯ್ತಲ್ಲ, ಹ್ಯಾ ಪಾಚಿ ಕಟ್ಟಿದ ದೊಡ್ಡ ವಿಷಯ ಅಲ್ಲ ಅದು. ಈಗ ಅಂತ ಕಾಣ್ತೈತೆ ನಿಮ್ಮ ಕಂಬ ಎಲ್ಲ ಕಾಣ್ತೈತೆ, ಅದು ಯಾವುದು ಮಿಂಚು ಬಂದಕ್ಕ ಅಲ್ಲ. ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಅಲ್ಲಿಂದ ವಾಕಿ ಟಾಕಿ ಇರುತ್ತೆ, ಅಲ್ಲಿಂದ ಕನೆಕ್ಷನ್. ಇಲ್ಲಿ ಒಬ್ಬರು ಗಾರ್ಡ್ ಇರ್ತಾರೆ ಈಗಲಿಗೂ. ಹಾಗಾಗಿ ಅಲ್ಲಿಂದ ಅವರಿಗೆ ಏನಾದ್ರು ಮಾತುಕತೆ ಮಾಡ್ಕಾರ ವಾಕಿ ಟಾಕಿ ಮೂಲಕ ಮಾಡ್ತಾರೆ. ಇಲ್ಲ ನೆಟ್ವರ್ಕ್ ಇದ್ದರೂ ಯಾವುದೇ ಫೋನ್ ಫೋನ್ ಬರ್ತಿಲ್ಲ ಅಂದರೆ ಅಲ್ಲ ಫೋನ್ ಮಾತಾಡಿದ್ರು ಕೇಂತಿಲ್ಲ ಯಾರಿಗೆ. ಹಂಗಾಗಿ ಹ್ಯಾಂಗೆ ಎತ್ತು ಕಾಣಿ ಮೇಲೆಲ್ಲ. ಅಂದರೆ ಇವತ್ತು ಸ್ವಲ್ಪ ಎಲ್ಲ ಬಾವುಟ ಎಲ್ಲ ಹಾಕಿ ಸ್ವಲ್ಪ ಲೈಕ್ ಮಾಡಿದ್ರೆ ಅಂತ ಕೇಂದ್ರ ಜನ ಬತ್ರಲ್ಲ. ಹಾಗಾಗಿ ನಂಗಂತೂ ಕೊಡಚಾದ್ರಿ ಹೋಗಿ ಬಂದು ಖುಷಿ ಆಯ್ತು. ನಿಮಗೆಲ್ಲ ಹೆಂಗಾಯ್ತು ನಂಗೆ ಗೊತ್ತಿಲ್ಲ. ನಾ ಎಕ್ಸ್ಪೆಕ್ಟ್ ಇಟ್ಟದ್ದೇ ಒಂಥರ, ಆದ್ರೆ ನಂಗೆ ಆಗಿದ್ದೇ ಮತ್ತೊಂಥರ. ಫುಲ್ ಖುಷಿ ಆಯ್ತು ನನಗೆ. ಈ ಥರ ಕೊಡಚಾದ್ರಿ ಈ ಥರ ಆತಂದ್ರೆ ನಾನು ಎಣ್ಸಲ್ಲ. ಅಂದರೆ ಫುಲ್ ಬೇಜಾರಾಗಿಲ್ಲ, ಖುಷಿ ಆಯ್ತು ಹೋಗಿ ಬಂದದಕ್ಕೆ. ಅಂದರೆ ನಮಗೆ ಯಾವುದೇ ಥರ ಪ್ರಾಬ್ಲಮ್ ಎಂತ ಆಗಿಲ್ಲ ನಮಗೆಲ್ಲ ಹೋದಕ್ಕೆ, ಖುಷಿ ಆಯ್ತು ನನಗೆ. ಸ್ಪೆಷಲ್ thanks ಹೇಳ್ಕದ್ ಪ್ರಜ್ವಲ್ ಅಂತ ಅವಾಗ ನಾನು ಕ್ಲಾಸ್ಮೇಟ್ ಅಂತ ಹೇಳಿದೆ ಕಣೆ, ಫೋಟೋ ತೋರಿಸ್ದೆ ಕಣೆ ಅವನಿಗೆ, ಜಿ ಪಿ ಕರ್ಕೊಂಡೋದ ಅವನೇ ನನ್ನ. ಹಾಗಾಗಿ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.